ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಜೊತೆ ಲೈವ್ ನಲ್ಲೂ ಕೂಡ ಜಾಯಿನ್ ಆಗಿರುವಂತದ್ದು ನಮ್ಮ ಪ್ರತಿನಿಧಿ ವಿಕಾಸ್. ಎಸ್ ವಿಕಾಸ್, ಇವತ್ತು ಕೇಸರಿ ಧ್ವಜಕ್ಕಾಗಿ ಮಂಡ್ಯ ಬಂದ್ ಆಗ್ತಾ ಇದೆ, ಯಾವ ರೀತಿ ಆಗಿದೆ ಅಲ್ಲಿನ ವಾತಾವರಣ? ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು, ಎಷ್ಟು ಗಂಟೆಗೆ ಈ ಒಂದು ರ್ಯಾಲಿ ಆರಂಭವಾಗುತ್ತೆ, ಭದ್ರತೆಯ ಬಗ್ಗೆ ತಿಳಿಸೋದಾ?
ಎಸ್ ಕುಸುಮ, ಏನು ಮಂಡ್ಯದಲ್ಲಿ ಕೇಸರಿ ಕ್ರಾಂತಿಗೆ ನಾಂದಿ ಹಾಡಿರ್ತಕ್ಕಂಥ ಕೆರಗೋಡು ಹನುಮಧ್ವಜ ತೆರವು ವಿಚಾರ ಏನಿದೆ ಅದು ಇಷ್ಟು ದಿನವಾದ್ರೂ ಕೂಡ ಈಗ ಶಾಂತವಾಗಿಲ್ಲ. ಇವತ್ತು ಕೂಡ ಮಂಡ್ಯ ಇಡೀ ಮಂಡ್ಯ ಸ್ತಬ್ಧವಾಗುತ್ತೆ. ಅದು ಕೂಡ ಜನರ ಬೆಂಬಲವಾಗಿ, ಯಾವುದೇ ಒತ್ತಾಯಪೂರ್ವಕವಾದಂತಹ ಬಂದ್ ಅಲ್ಲ ಇದು. ಇವತ್ತು ಇಡೀ ಮಂಡ್ಯವನ್ನ ಬಂದ್ ಮಾಡೋದಕ್ಕೆ ಇಲ್ಲಿಯ ಜನ ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು. ಇವೆಲ್ಲದಕ್ಕೂ ಪ್ರಮುಖವಾದಂತಹ ಕಾರಣವಾಗಿರ್ತಕ್ಕಂಥದ್ದು ಇದೇ ನೂರ ಎಂಟು ಅಡಿಯ ಧ್ವಜಸ್ತಂಭ. ಈಗ ನಮ್ಮ ರಾಷ್ಟ್ರಧ್ವಜ ಇದರಲ್ಲಿ ಹಾರಾಡ್ತಾ ಇದೆ. ಸೊ ಇಲ್ಲಿ ಮತ್ತೆ ಮೂವತ್ತೈದು ವರ್ಷದಿಂದ ಹಾರಾಡ್ತಿದ್ದಂತ ಆ ಒಂದು ಹನುಮಧ್ವಜ ಮತ್ತೆ ಹಾರಾಡಬೇಕು ಅಂತಕ್ಕಂತ ಉದ್ದೇಶದ ಮೇರೆಗೆ ಕೆರಗೋಡಿನ ಜನತೆ ಮತ್ತು ಮಂಡ್ಯದ ಜನ ಇವತ್ತು ಇಡೀ ಮಂಡ್ಯದ ಬಂದ್ಗೆ ಒಂದು ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ಒಂದು ಸ್ಪಾಟ್, ಕೆರಗೋಡಿನ ಈ ಒಂದು ಸ್ಪಾಟ್ ಏನಿದೆ, ಹನುಮ ದೇವಸ್ಥಾನದ ಮುಂಭಾಗ ಏನಿದೆ, ಈಗಾಗಲೇ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಆ ಸುಮಾರು ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮತ್ತು ಕೆಎಸ್ಆರ್ಪಿ ತುಕಡಿಯನ್ನು ಕೂಡ ನಿಯೋಜನೆಯನ್ನು ಕೂಡ ಇಲ್ಲಿ ಆ ಭದ್ರತೆಗಾಗಿ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಒಂಬತ್ತು ಗಂಟೆಗೆ ಇಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ಮಂಡ್ಯದ ಡಿಸಿ ಕಚೇರಿಯವರೆಗೂ ಕೂಡ ತೆರಳೋದಕ್ಕೆ ಇಲ್ಲಿಯ ಜನ ಮುಂದಾಗಿರ್ತಕ್ಕಂಥದ್ದು. ಬೈಕ್ ರ್ಯಾಲಿಯನ್ನ ನಡೆಸೋದಕ್ಕೂ ಕೂಡ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಗಮನಿಸೋದಾದ್ರೆ ಈ ಕಡೆ ಭಾಗದಲ್ಲಿ ಎಲ್ಲಾ ಅಂಗಡಿ ಮುಂಗಟ್ಟುಗಳು ಏನಿದಾವೆ ಅವು ಸ್ವಯಂ ಘೋಷಿತವಾಗಿ ಬಂದನ್ನ ಮಾಡ್ಕೊಂಡಿರುವಂತದ್ದು. ಇಲ್ಲಿಯ ಜನ ಸ್ವಯಂ ಘೋಷಿತವಾಗಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡುವ ಮುಖಾಂತರವಾಗಿ ನಮಗೆ ಇಲ್ಲಿ ಮತ್ತೆ ಹನುಮಧ್ವಜ ಬೇಕು ಅಂತಕ್ಕಂಥ ಆಗ್ರಹವನ್ನ ಇಲ್ಲಿಯ ಕೆರಗೋಡಿನ ಜನ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ದಿನ ಆಯ್ತು ಕುಸುಮ, ಇಲ್ಲಿ ಸುಮಾರು ಹದಿನೈದು ದಿನಗಳಿಂದ ಈ ಒಂದು ವಾತಾವರಣ ಹೀಗೇನೆ ಮುಂದುವರೆದಿದೆ. ಬೂದಿ ಮುಚ್ಚಿದಂತಹ ಕೆಂಡದ ವಾತಾವರಣ ಇಲ್ಲಿಯ ಕೆರಗೋಡಿನಲ್ಲಿ ಸ್ಥಿತಿ ಇದೆ, ಸದ್ಯದ ಪರಿಸ್ಥಿತಿ. ಆ ಇದನ್ನ ಹೇಗೆ ನಿಭಾಯಿಸಬೇಕು ಮತ್ತೆ ಆ ಏನ್ ಮಾಡ್ಬೇಕು ಈ ಸಿಚುವೇಶನ್ ಅಂತ ಹೇಳಿ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿಯ ಜನ ಶಾಂತಿಯುತವಾಗಿ ಜೀವನವನ್ನ ನಡೆಸ್ತಾ ಇದ್ದಂತಹ ಜನ, ಯಾವುದೇ ರೀತಿಯಂತಹ ಕಿರಿಕಿರಿ ಇಲ್ಲದೆ ಒಂದೊಳ್ಳೆಯ ಜೀವನವನ್ನ ನಡೆಸ್ತಿದ್ದಂತಹ ಜನರ ಮನಸ್ಸಿನಲ್ಲಿ ಈಗ ಕೇಸರಿ ಏನು ಆ ಹನುಮಧ್ವಜದ ವಿಚಾರ ಏನಿದೆ ಇದು ಒಂದು ರೀತಿಯಲ್ಲಿ ರಾಜಕೀಯದ ವಿಚಾರವಾಗಿ ಆಗಿರ್ಬೋದು ಅಥವಾ ನಮ್ಮ ಧರ್ಮದ ವಿಚಾರವಾಗಿ ಆಗಿರ್ಬೋದು. ಸೊ ಇವೆಲ್ಲ ವಿಚಾರಗಳನ್ನ ಮನಸ್ಸಿನಲ್ಲಿ ಮೂಡಿಸುವಂತೆ ಈ ಒಂದು ಧ್ವಜದ ಕಿಚ್ಚು ಇಲ್ಲಿ ಹಬ್ಕೊಂಡಿರುವಂತದ್ದು. ಇದನ್ನ ಶಾಂತಿಯುತವಾಗಿ ಕ್ಲಿಯರ್ ಮಾಡ್ಬೇಕಾಗತ್ತೆ ಸರ್ಕಾರ. ಆ ಈಗ ಹದಿನೈದು ದಿನಗಳು ಆದ್ರೂ ಕೂಡ ಇಲ್ಲಿ ಆ ಕಿಚ್ಚು ಇನ್ನೂ ಕೂಡ ತಣ್ಣಗಾಗಿಲ್ಲ. ಇವತ್ತು ಬೈಕ್ ರ್ಯಾಲಿ ಮುಖಾಂತರವಾಗಿ ಒಂದು ಆಕ್ರೋಶವನ್ನ ಕೂಡ ಇಲ್ಲಿಯ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಯಂ ಘೋಷಿತವಾಗಿ ಇಡೀ ಮಂಡ್ಯ ಇವತ್ತು ಬಂದ್ ಆಗುವಂತ ಸಾಧ್ಯತೆಗಳು ಇದೆ. ಕೆರಗೋಡಂತೂ ಸಂಪೂರ್ಣವಾಗಿ ಈಗಾಗಲೇ ಬಂದ್ ಆಗಿರುವಂತದ್ದು. ಯಾವುದೇ ರೀತಿಯಂತ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಕಟ್ಟೆಚ್ಚರ ವಹಿಸಿದ್ದಾರೆ. ಆ ಕಳೆದ ಬಾರಿ ಏನು ಇಲ್ಲಿಂದ ಪಾದಯಾತ್ರೆಯನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಬೇಕಾಗಿತ್ತು. ಯಾಕಂದ್ರೆ ಜನ ನಡೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ರವಿಕುಮಾರ್ ಗೌಡ ಅವರ ಕಟೌಟ್ಗಳು ಏನಿದ್ದು, ಹಳೆಯ ಬ್ಯಾನರ್ಸ್ ಗಳೇನಿದ್ದು ಅವೆಲ್ಲವನ್ನ ಹರಿಯುವಂತ ಪ್ರಯತ್ನವನ್ನ ಮಾಡಿದ್ದು ಮಾಡಿದ್ರು. ಪೊಲೀಸರು ತಡೆಯುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೂ ಕೂಡ ಜನ ಆ ನುಗ್ಗಿ ಅವೆಲ್ಲವನ್ನ ಹರಿದು ಕಲ್ಲು ಕಲ್ಲು ಹೊಡೆಯುವಂತ ಪ್ರಯತ್ನವನ್ನು ಮಾಡಿದ್ರು. ಸೊ ಹಾಗಾಗಿ ಪೊಲೀಸರು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಿದ್ರು. ಸೊ ಇವತ್ತು ಕೂಡ ಯಾವುದೇ ರೀತಿಯಂತ ಅಹಿತಕರ ಘಟನೆಗಳು ನಡಿಬಾರ್ದು ಮತ್ತು ಯಾರಿಗೂ ಕೂಡ ಏಟ್ ಆಗ್ಬಾರ್ದು ಮತ್ತು ಪೊಲೀಸರು ಕಾನೂನಾತ್ಮಕವಾಗಿ ಅವರು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾರೆ. ಆಗ ಏಟಾಗುವಂಥದ್ದು, ಗಾಯಗಳಾಗುವಂಥದ್ದು ನಮಗೆ. ಸೊ ಹಾಗಾಗಿ ಶಾಂತಿಯುತವಾಗಿ ಬೈಕ್ ರ್ಯಾಲಿಯನ್ನ ಮಾಡ್ತೀವಿ. ಮತ್ತೆ ಇಲ್ಲಿ ಹನುಮಧ್ವಜ ಹಾರಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಕೆರಗೋಡು ಜನ ಮಾಡ್ತಾ ಇರ್ತಕ್ಕಂಥದ್ದು. ಕಾದ್ ನೋಡ್ಬೇಕಾಗತ್ತೆ. ಒಂಬತ್ತು ಗಂಟೆಗೆ ಬೈಕ್ ರ್ಯಾಲಿ ಇದೆ. ಆ ಇಲ್ಲಿಂದ ಸುಮಾರು ಜನ ಇಲ್ಲಿಂದ ಬೈಕ್ ರ್ಯಾಲಿಯಿಂದ ಡಿ ಸಿ ಕಚೇರಿಯವರಿಗೆ ತೆರಳುತ್ತಾರೆ. ಮಂಡ್ಯದ ಜನ ಇವತ್ತಿನ ಬಂದಿಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ, ಪ್ರೋತ್ಸಾಹವನ್ನ ನೀಡ್ತಾರೆ, ಅವರೇ ಸ್ವಯಂ ಘೋಷಿತವಾಗಿ ಬಂದ್ ಆಚರಿಸಿಕೊಳ್ತಾರ ಅನ್ನೋದನ್ನ ನೋಡ್ಬೇಕಾಗತ್ತೆ ಕುಸುಮ.
ಎಸ್, ಇನ್ನು ವಿಕಾಸ್, ಯಾವೆಲ್ಲ ಸಂಘಟನೆಗಳು ಕೂಡ ಸಾಥ್ ನೀಡ್ತಾ ಇರುವಂತದ್ದು ಈ ಒಂದು ರ್ಯಾಲಿಗೆ?
ಎಸ್ ಕುಸುಮ, ಈಗಾಗಲೇ ಬಜರಂಗ ದಳ ಸೇರಿದಂತೆ ಕೇಸರಿ ಪಡೆ, ಇಲ್ಲಿಯ ಸ್ಥಳೀಯ ಸಂಘಟನೆಗಳು ಸೊ ಎಲ್ಲವೂ ಕೂಡ ಈ ಒಂದು ಆ ಬಂದ್ಗೆ ಬೆಂಬಲವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ಪ್ರತ್ಯೇಕವಾಗಿ ಈಗ ಯುವಕರ ಗುಂಪು ಕೂಡ ಈಗ ಶುರುವಾಗಿದೆ. ಏನು ಇಲ್ಲಿ ಹನುಮಧ್ವಜ ತೆರವು ಆಯ್ತು, ಅವತ್ತಿನಿಂದಲೇ ಒಂದು ಆ ಶ್ರೀರಾಮ ಭಜನಾ ಮಂಡಳಿ ಇರ್ಬೋದು, ಬಜರಂಗ ದಳ ಇರ್ಬೋದು ಮತ್ತು ಬೇರೆ ಬೇರೆ ಸಂಘಟನೆಗಳು ಎಲ್ಲವೂ ಕೂಡ ಈ ಒಂದು ಹನುಮಧ್ವಜವನ್ನ ಮತ್ತೆ ಹಾಕಬೇಕು ಅಂತಕ್ಕಂಥ ವಿಚಾರಕ್ಕೆ ಸಾಥನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲಾ ಸಂಘಟನೆಗಳು, ಇಲ್ಲಿಯ ಹಿಂದೂ ಪರ ಸಂಘಟನೆಗಳು ಎಲ್ಲವೂ ಕೂಡ ಆ ಸಾಥನ್ನ ಕೊಟ್ಟಿದ್ದಾರೆ. ಮತ್ತೆ ಆದ್ರೆ ಇದು ರಾಜಕೀಯವಾಗಿ ಯಾರು ಕೂಡ ಇದುವರೆಗೂ ಸಪೋರ್ಟ್ ಅನ್ನ ಮಾಡಿಲ್ಲ. ಯಾವ ಪಕ್ಷವಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರು ರಾಜಕೀಯವಾದಂತ ಸಪೋರ್ಟ್ ಇನ್ನೂ ಕೂಡ ಇಲ್ಲ. ಇಲ್ಲಿಯ ಜನನೇ ಸ್ವಯಂ ಘೋಷಿತವಾಗಿ ಇಲ್ಲಿ ಬಂದನ್ನ ಮಾಡ್ಕೊಳ್ತಿರೋದು. ಸೊ ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಯಾವ ರೀತಿಯಾಗಿ ಆಗತ್ತೆ ಈ ಬಂದ್, ಯಶಸ್ವಿ ಆಗತ್ತಾ ಮತ್ತು ಸರ್ಕಾರ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ, ಇಲ್ಲಿ ಮತ್ತೆ ಹನುಮಧ್ವಜವನ್ನ ಹಾರಿಸೋದಕ್ಕೆ ನಿರ್ಧಾರವನ್ನ ಮಾಡುತ್ತಾ ಕಾದ್ ನೋಡ್ಬೇಕು. ಯಾಕಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಕೂಡ ಹತ್ರ ಬರ್ತಿರೋದ್ರಿಂದ ಇದು ರಾಜಕೀಯ ವಿಚಾರಗಳಿಗೂ ಕೂಡ ಆಹಾರವಾಗ್ತಾ ಇದೆ. ಕೆಲವರಿಗೆ ಇದು ಕೂಡ ಒಂದು ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಸಾಧ್ಯತೆಗಳು ಇದೆ. ರಾಜಕೀಯ ವಿಚಾರವಾಗಿ ಜನರನ್ನ ಯುಟಿಲೈಸ್ ಮಾಡಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ರಾಜಕೀಯ ತಿರುವುಗಳನ್ನ ಪಡೆದುಕೊಳ್ತಾ ಇದೆ ಈ ಒಂದು ಕೇಸರಿ ಧ್ವಜ. ಸೊ ಹಾಗಾಗಿ ಇವ್ಯಾವುದು ಕೂಡ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸರ್ಕಾರ ಒಂದು ನಿರ್ಧಾರವನ್ನ ಕೈಗೊಂಡು ಇಲ್ಲಿ ಜನರ ಹಿತಾಸಕ್ತಿಗೆ ಸಂಬಂಧಪಟ್ಟಂತೆ ಜನರಿಗೆ ಏನ್ ಆಗ್ಬೇಕು ಅದನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮೂವತ್ತೈದು ವರ್ಷ ಇದ್ದಿದ್ದು ಸಡನ್ ಆಗಿ ಯಾಕೆ ಇಳಿಸಿದ್ರಿ ಅಂತಕ್ಕಂಥದ್ದು ಅವರ ಪ್ರಶ್ನೆ ಆಗಿರುವಂತದ್ದು. ಆ ಪ್ರಶ್ನೆಗೊಂದು ಉತ್ತರ ಬೇಕು, ಅಥವಾ ಮೂವತ್ತೈದು ವರ್ಷ ಇದ್ದಂತ ಹನುಮ ಧ್ವಜ ಇಲ್ಲಿ ಹಾರಾಡಬೇಕು. ಎರಡೇ ಇದಕ್ಕೆ ಪರಿಹಾರವಾಗಿರುವಂತದ್ದು.
ಎಸ್
ಹಠವನ್ನ ಮಾತ್ರ ಕೆಡ ಕೆರಗೋಡು ಜನ ಬಿಡ್ತಾ ಇಲ್ಲ. ಈ ಹಠ ಹಠ ನಾವು ಬಿಡೋದಿಲ್ಲ.
Yes
ಇಲ್ಲಿ ಹನುಮ ಧ್ವಜ ಬೇಕೇ ಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದಿದ್ದಾರೆ. ಸರ್ಕಾರ ಮತ್ತು ಜನ, ಕೆರಗೋಡಿನ ಜನ ಎರಡರಲ್ಲಿ ಯಾವುದು ಅಂತೇಳಿ ಡಿಸೈಡ್ ಆಗ್ಬೇಕಾಗತ್ತೆ. ಈಗಾಗಲೇ ಏನು ಹೆಚ್ಚುವರಿ ಕಮಿಷನರ್ ಅವರು ಕೂಡ ಈಗ ಸ್ಪಾಟ್ಗೆ ಬಂದಿರತಕ್ಕಂಥದ್ದು, ಭದ್ರತೆಯನ್ನ ನೋಡ್ಕೊಳ್ಳೋದಕ್ಕೆ, ಗಮನಿಸೋದಕ್ಕೆ ಹೆಚ್ಚುವರಿ ಆಯುಕ್ತರು ಕೂಡ ಇಲ್ಲಿ, ಹೆಚ್ಚುವರಿ ಎಸ್ ಪಿ ಅವರು ಕೂಡ ಇಲ್ಲಿಗೆ ಬಂದು ಇಲ್ಲಿ ಭದ್ರತೆಯನ್ನ ಗಮನಿಸ್ಕೊಳ್ತಿರೋದನ್ನ ಗಮನಿಸ್ತಾ ಇದ್ದೀವಿ.
yes
ಸೊ ಈಗಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳು ಇಲ್ಲಿ ಮುಕ್ಕಾಮನ್ನ ಹೂಡಿದ್ದಾರೆ. ಕೆ ಎಸ್ ಆರ್ ಪಿ ತುಕಡಿ ಕೂಡ ನಿಯೋಜನೆಯನ್ನ ಮಾಡಿಕೊಂಡು ಇಲ್ಲಿ ಭದ್ರತೆಯನ್ನ ಕೈಗೊಳ್ಳಲಾಗಿರ್ತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಈಗ ಒಂದು ಭದ್ರತೆ ಆ ತುಂಬಾ ಏನು ಕಠಿಣವಾದಂತ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ.
yes
ಸೊ ಯಾವುದೇ ರೀತಿಯಂತ ಅಹಿತಕರ ಘಟನೆ ನಡೆಯದಂತೆ ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತೆ ಪೊಲೀಸರು ಆ ಎಲ್ಲರಲ್ಲೂ ಮನವಿಯನ್ನು ಕೂಡ ಮಾಡಿದ್ದಾರೆ. ಜನರಲ್ಲೂ ಕೂಡ ಯಾವುದೇ ರೀತಿಯಂತ ಉದ್ರೇಕಪೂರ್ವಕವಾದಂತಹ ಮತ್ತು ಯಾವುದೇ ಗಲಭೆ ಸೃಷ್ಟಿಯಾಗುವಂತ ರೀತಿಯಲ್ಲಿ ಅಥವಾ ಕಲ್ಲು ಹೊಡೆಯೋದಾಗಿರ್ಬೋದು, ಬ್ಯಾನರ್ಗಳನ್ನು ಹರಿಯೋದಾಗಿರ್ಬೋದು, ಬೆಂಕಿ ಹಚ್ಚೋದು, ಅವೆಲ್ಲ ಕೆಲಸವನ್ನ ಮಾಡಬೇಡಿ. ಶಾಂತಿಯುತವಾದಂತಹ ಪ್ರತಿಭಟನೆಗೆ ನಿಮ್ ನಮ್ಮ ಅನುಮತಿ ಇದೆ ಅನ್ನುವಂತಹ ಅನುಮತಿಯನ್ನ ಇವರು ಕೊಟ್ಟಿರ್ತಕ್ಕಂಥದ್ದು. ಕುಸುಮ, ಕಾದ್ ನೋಡೋಣ. ಒಂಬತ್ತು ಗಂಟೆಗೆ ಬೈಕ್ ರ್ಯಾಲಿ ಶುರುವಾಗುತ್ತೆ. ಡಿ ಸಿ ಕಚೇರಿವರೆಗೆ ಇಲ್ಲಿಯ ಯುವಕರ ತಂಡ, ಬಜರಂಗ ದಳ ಮತ್ತು ಹಿಂದೂ ಪರ ಸಂಘಟನೆಗಳು ಒಂದು ಬೈಕ್ ರ್ಯಾಲಿ ಮಾಡೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. Kusuma.
yes thank you Vikas ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತೆ.